Hi friends, welcome back to my channel. ಇವತ್ತು ಕೂಡ ನಾನು ಮಾರ್ನಿಂಗ್ನ ಒಂದು ಹೆಲ್ದಿ ಡ್ರಿಂಕಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಗಸೆ ಬೀಜದ ಮಜ್ಜಿಗೆ. ಇಲ್ಲಿ ಅಗಸೆ ಬೀಜ ಮಜ್ಜಿಗೆ ಮಾಡೋಕ್ಕೆ ನಾನು 1 ಟೇಬಲ್ ಸ್ಪೂನ್ ಅಗಸೆ ಬೀಜ ಮತ್ತು 1 ಬಟ್ಲು ಮೊಸರು ತೊಗೊಂಡಿದ್ದೀನಿ. ಅಗಸೆ ಬೀಜನ ನೈಸಾಗಿ ಪೌಡ್ರು ಮಾಡಿ ಅದಕ್ಕೆ ಮೊಸರು ಸೇರಿಸಿ ಗ್ರೈಂಡ್ ಮಾಡಿ ನೀರು ಸೇರಿಸ್ಕೊಂಡು ಮಜ್ಜಿಗೆ ಥರ ಮಾಡಿಕೊಂಡು ಕುಡಿಬೇಕು. ಇದಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ವೈಟ್ ಲಾಸ್ ಆಗಿರ್ಬೋದು, ಹೃದಯಕ್ಕಾಗಿರ್ಬೋದು, ತುಂಬಾ ಒಳ್ಳೆಯದು. ಟ್ರೈ ಮಾಡಿ. ಇದನ್ನು ಬೆಳಿಗ್ಗೆ ಎದ್ದಿದ ತಕ್ಷಣ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡದೆ ಯಾವುದೂ ಗೊತ್ತಾಗಲ್ಲ. ಹಾಗೆ ಇವತ್ತು ನಾನು ತಿಂಡಿಗೆ ಏನು ಮಾಡ್ತಾಯಿದ್ದೀನಿ, ಸಜ್ಜೆಯಿಂದ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ.
ಇವತ್ತು ಸಜ್ಜೆ ಇದೆ. ಸಜ್ಜೆಯಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಅಂದರೆ ವೆಯ್ಟ್ ಲಾಸ್ ಮಾಡೋರಿಗೆಲ್ಲ ಇದು ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಈ ಸಜ್ಜೆ ಏನಿದೆ ಇದನ್ನು ರಾತ್ರಿನೇ ನೆನೆಸ್ಕೊಬೇಕು. ನಾನು ರಾತ್ರಿ ನೆನೆಸದೇ ಇರೋದಕ್ಕೆ ಏನು ಮಾಡಿದ್ದೀನಿ, ಮಿಕ್ಸಿಲಿ ಒಂದು ರೌಂಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ಸಿಪ್ಪೆ ಎಲ್ಲ ಹೋಗಬೇಕು. ಸಿಪ್ಪೆ ಎಲ್ಲ ಹೋದ್ಮೇಲೆ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಇದನ್ನು ಒಂದು ಲೋಟ ತೊಗೊಂಡಿದ್ದೀನಿ. ಇದು ಈಗ ಕುಕ್ಕರ್ಗೆ ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ. ಫಸ್ಟ್ ಏನು ಮಾಡ್ತಾಯಿದ್ದೀನಿ, ಸಜ್ಜೆ ತೊಳ್ಕೊಂಡಿರೋದನ್ನ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ತೊಳೆದಿಟ್ಕೊಂಡಿರೋಂತಹ ಕ್ಯಾರೆಟು ಮತ್ತು ಹುಳ್ಳಿಕಾಯಿನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಹಿಡಿಯಷ್ಟು ನಾನು ಕಡಲೆಕಾಯಿ ಬೀಜನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ವೆಯ್ಟ್ ಲಾಸ್ ಮಾಡೋರ್ಗಂತೂ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವೇನು ಮಾಡ್ತೀವಿ, ಬಿಸಿಬೇಳೆಬಾತು ಅನ್ನದ ಅಕ್ಕಿಯಿಂದ ಮಾಡ್ತೀವಿ. ಅಕ್ಕಿ ಗೊತ್ತು, ಒಂದು ಲಿಮಿಟೆಡಲ್ಲಿ ತಿನ್ನಬೇಕು, ಜಾಸ್ತಿ ತಿಂದರೆ ಅದು ಫ್ಯಾಟ್ನ ಇದು ಮಾಡುತ್ತೆ. ಬಟ್ ನಾವು ಇವತ್ತು ಯೂಸ್ ಮಾಡಿರೋದು ಸಜ್ಜೆ. ಇದು ದೇಹಕ್ಕೆ ತಂಪಾಗಿಯೂ ಮತ್ತು ಫ್ಯಾಟ್ ಲಾಸ್ ಕಮ್ಮಿ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ಇವತ್ತು ಸಜ್ಜೆ ಮಾಡಿಕೊಂಡು ಈ ಥರ ಬಿಸಿಬೇಳೆಬಾತು ಮಾಡ್ತಾ ಇರೋದು. ಇದಾದಮೇಲೆ ನೋಡಿ, ಕಡಲೆಕಾಯಿ ಬೀಜ ಆಯಿತು. ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು 3 ವಿಷಲ್ನ ಕೂಗಿಸ್ಕೊಳ್ಳೋಣ. ಅಂದರೆ ಇಲ್ಲಿ ನಾನು ಒಂದು ಲೋಟ ಸಜ್ಜೆ ತೊಗೊಂಡಿದ್ದೀನಿ ಅಂದರೆ ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಅದು ಡಬಲ್ ನೀರು ಹಾಕ್ತಾಯಿದ್ದೀನಿ. ಈಗ ಏನು ಮಾಡ್ತಾಯಿದ್ದೀನಿ, ಒಂದು ಲೋಟ ಸಜ್ಜೆ ತೊಗೊಳ್ಳೋದ್ರಿಂದ ಒಂದು ಲೋಟ ಬೇಳೆ ಹಾಕ್ತಾಯಿದ್ದೀನಿ ಅದಕ್ಕೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಈಗ ಕುಕ್ಕರ್ ಲಿಡ್ ಮುಚ್ಕೊಂಡು ಇದು 3 ಕೂಗು ಕೂಗಿಸ್ಕೋಬೇಕು. 3 ಕೂಗು ಕೂಗಬೇಕು, ಬೇಯಬೇಕದು. ಸೊ ಈಗ 3 ವಿಷಲ್ ಕೂಗಿದೆ. ಈಗ ಕುಕ್ಕರ್ನ ತೆಗೆದು ನೋಡಿ, 3 ವಿಷಲ್ ಕೂಗಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ. ಸೊ ಇದಕ್ಕೆ ಈಗ ಒಂದು ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆ ಕೊಡಬೇಕು. ಈಗ ಇಲ್ಲಿ ಬಾಣಲಿ ಇಟ್ಟು ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎಣ್ಣೆ ಕಾದ್ಮೇಲೆ ಇಲ್ಲಿ 1 ಟೀ ಸ್ಪೂನು ಜೀರಿಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ, ಸಾಸಿವೆ ಹಾಕಿದ್ಮೇಲೆ ಇಲ್ಲಿ ನಾನು 3 ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈಗ ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ.
ಕರಿಬೇವು ಹಾಕಿದ್ಮೇಲೆ ಇಲ್ಲಿ 2 ಮೀಡಿಯಮ್ ಸೈಜದ್ದು ಈರುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇಲ್ಲಿ 2 ಟೊಮೊಟೊ, ಅಂದರೆ ದಪ್ಪದ 2 ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ತೊಗೊಂಡು ಫ್ರೈ ಮಾಡ್ತಾ ಇದ್ದೀನಿ. ಈಗ ಏನು ಮಾಡ್ತಾ ಇದ್ದೀನಿ, ಸಣ್ಣಗೆ ಹೆಚ್ಚಿರುವಂಥ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ 2 ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಅಂದರೆ ಇದು ಅಷ್ಟೇ ಮೀಡಿಯಮ್ ಸೈಜು, ಅದಕ್ಕೆ 2 ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಬೇಯಿಸಿರೋ ಬಟಾಣಿ ಹಾಕೊತಾ ಇದ್ದೀನಿ. ಬೇಯಿಸಿರೋ ಬಟಾಣಿ ಈಗಾನೇ ಹಾಕೊತಾ ಇದ್ದೀನಿ, ಯಾಕಂದರೆ ಆಗಲೇ ಹಾಕ್ಕೊಂಡಿದ್ರೆ ಕುಕ್ಕರಲ್ಲಿ ಅದು ಸ್ಮ್ಯಾಶ್ ಆಗಿಬಿಟ್ಟು ಸಿಗಲ್ಲ. ಸೊ ಅದಕ್ಕೆ ಬೇಯಿಸಿರೋ ಬಟಾಣಿ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು. ಈಗ ನಾನೇನು ಸ್ವಲ್ಪ ಹುಣ್ಸೆಹಣ್ಣು ನೀರನ್ನ ಬಿಡ್ತಾ ಇದ್ದೀನಿ, ಇಲ್ಲಿ ಹುಣ್ಸೆಹಣ್ಣು ನೀರನ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಈಗಲೇ ನಾನು ಎಷ್ಟು ಇದಕ್ಕೆ ಸಾಲ್ಟ್ ಅವಶ್ಯಕತೆ ಇದೆಯೋ ಅಷ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ 2 ಸ್ಪೂನ್ ಸಾಲ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಬೆಂದಿದೆ. ಈಗ ನಾವೇನು ಕೂಗ್ಸಿಟ್ಕೊಂಡಿದ್ದೀವಿ ಸಜ್ಜೆ ಬೇಳೆ ಮಿಶ್ರಣನ ಇದಕ್ಕೆ ಆ್ಯಡ್ ಮಾಡಬೇಕು. ನೋಡಿ, ಅದಾಕ್ಬಿಟ್ಟು ಈಗ ನಮಗೆ ಎಷ್ಟು ಇದಕ್ಕೆ ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಡ್ ಮಾಡ್ಕೊಂಡಾದಮೇಲೆ ಈಗ ಇದಕ್ಕೆ ಪೌಡರ್ ಹಾಕೋಣ. ಈಗ ನಾನು ಇಲ್ಲಿ ಬಿಸಿಬೇಳೆಬಾತ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು MTRದು 2 ಪ್ಯಾಕೆಟ್, ಅಂದರೆ 10 10 ರುಪೀಸ್ದು 2 ಪ್ಯಾಕೆಟು ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ ಮೇಲ್ಗಡೆ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5 ನಿಮಿಷ ಬಿಡಬೇಕು. ಅದು ಏನು ಪೌಡರ್ ಹಾಕಿದ್ದೀವಿ ಅದು ಇದಕ್ಕೆ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಮಿಲ್ಲೆಟ್ಸು ಒಂದು ಸಂಪೂರ್ಣ ಸಿರಿಧಾನ್ಯ ಆಗಿದೆ. ಇದರಲ್ಲಿ ಏನಪ್ಪ ಅಂದರೆ ಪ್ರೋಟೀನ್ ಇದೆ, ಫೈಬರ್ ಇದೆ, ಐರನ್ ಇದೆ, ಮತ್ತು B3, B6, B9 ಇದೆಲ್ಲ ಇದ್ಮೇಲೆ ನಾವು ಸಿರಿಧಾನ್ಯನ ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ವೆಯ್ಟ್ ಲಾಸ್ ಮಾಡುತ್ತೆ. ಸೊ ಎಷ್ಟೋ ರೋಗಗಳಿಗೆ ಇದೊಂದು ಔಷಧಿ. ಬಟ್ ನಮಗೆ ಗೊತ್ತಿರಲ್ಲ, ನೀವೇನು ಡಾಕ್ಟ್ರ ಅಂತ ಹೇಳ್ಬೋದು. ನಾನು ಡಾಕ್ಟ್ರಲ್ಲ, ನಿಮ್ಮ ಥರನೇ ಎಲ್ಲೋ ನೋಡಿದ್ದು, ಕೇಳಿದ್ದು, ಓದಿದ್ದು, ನಾನು ತಿಳ್ಕೊಂಡಿರೋದನ್ನ ನಿಮಗೆ ಶೇರ್ ಮಾಡಿದ್ರೆ ನೀವು ಒಂದು 10 ಜನಕ್ಕೆ ಶೇರ್ ಮಾಡ್ತೀರಾ. ಸೊ ಒಳ್ಳೆ ವಿಷಯಗಳು ಹೀಗೆ ಶೇರ್ ಆಗ್ತಾ ಹೋಗಲಿ ಅಂತ ಅಷ್ಟೇ. ನೀವು ಯಾರ್ಯಾರು ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ದೀರಾ, ಈ ರೀತಿ ಸಿರಿಧಾನ್ಯದಲ್ಲಿ ಒಂದ್ಸರಿ ಬಿಸಿಬೇಳೆಬಾತ್ ಮಾಡ್ಕೊಂಡು ತಿಂದು ನೋಡಿ. ನಿಮಗೆ ನಾವು ಅನ್ನದಲ್ಲಿ ಮಾಡಿದ್ದೀವ, ಮಿಲೆಟ್ಸಲ್ಲಿ ಮಾಡಿದ್ದೀವ ಅಂದರೆ ಸಜ್ಜೆಲಿ ಮಾಡಿದ್ದೀವ, ನಿಜವಾಗ್ಲೂ ಟೇಸ್ಟ್ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ಗೊತ್ತಾಗೋದು. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಇದೆ. ಸೊ ನಮ್ಮ ಎನರ್ಜಿನ ಹೈ ಮಾಡುತ್ತೆ. ಈಗಿನ ಕಾಲದವರಲ್ಲಿ ಎನರ್ಜಿ ಸ್ವಲ್ಪ ಕಮ್ಮಿನೇ. ಈ ರೀತಿ ತಿಂತಾ ಬಂದರೆ ನಮ್ಮ ಎನರ್ಜಿ ಲೆವೆಲ್ ಕೂಡ ಹೈ ಆಗ್ತಾ ಹೋಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಫೈನಲಿ ಸಜ್ಜೆ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂತು, ನಿಮಗೆ ಚೆನ್ನಾಗಿ ಹಿಡಿಸ್ತು ಅಂದರೆ ನಂಗೊಂದು ಕಮೆಂಟ್ ಮಾಡಿ. ಸೊ ನೀವು ಹೀಗೆ ತಿನ್ಬೋದು, ಇಲ್ಲ ಅಂದರೆ ಈ ರೀತಿ ಬೂಂದಿ ಸೇರಿಸಿ ತಿನ್ಬೋದು. ಬಿಸಿಬೇಳೆಬಾತ್ಗೆ ಬೂಂದಿ ಒಂದು ಒಳ್ಳೆ ಕಾಂಬಿನೇಷನ್ನು. ಸೊ ಫೈನಲಿ ರೆಡಿಯಾಗಿದೆ.
ಸೊ ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.